Hi friends, jeans pant ಜೇಬಿನಲ್ಲಿರುವ ಇನ್ನೊಂದು ಸಣ್ಣ ಪಾಕೆಟ್ ಮತ್ತು ಈ ಕಾಪರ್ ಬಟನ್ಸ್ನ ಉಪಯೋಗವೇನು? ಒಂದು ವೇಳೆ ಅನಕೊಂಡ ನಮ್ಮನ್ನ ನುಂಗಿದಾಗ ನಮ್ಮ ದೇಹಕ್ಕೆ ಏನಾಗುತ್ತೆ? ಕೆಲವು ಶೂಸ್ಗೆ ಸೈಡ್ನಲ್ಲಿ ಈ ರೀತಿ ಹೋಲ್ಸ್ ಇರ್ತವೆ, ಅವುಗಳ ಉಪಯೋಗವೇನು? ಕೆಲವು ಕೀಲಿ ಪತ್ತಕ್ಕೆ ಈ ಹೋಲ್ ಯಾಕಿರುತ್ತೆ? ಮನುಷ್ಯನ ವಿಷನ್ಗೆ ಮತ್ತು ಪ್ರಾಣಿಗಳ ವಿಷನ್ಗೆ ಇರುವ ವ್ಯತ್ಯಾಸವೇನು? ಕಾಯಿನ್ಸ್ಗೆ ಈ ರೀತಿಯ ಲೈನ್ಸ್ ಯಾಕಿರ್ತವೆ? ಕೆಲವು ಪೇಸ್ಟ್ ಕ್ಯಾಪ್ಗಳಿಗೆ ಈ ರೀತಿ ಚೂಪಾದ ಮಾರ್ಕರ್ ಯಾಕಿರುತ್ತೆ? ಈ ವಿಡಿಯೋದಲ್ಲಿ ನೋಡೋಣ, ವಿಡಿಯೋನ ಕೊನೆಯವರೆಗೂ ನೋಡಿ. ಫ್ಯಾಕ್ಟ್ ನಂಬರ್ 1, ಜೀನ್ಸ್ ಪ್ಯಾಂಟ್ಗೆ ಮುಂದೆ ಇರುವ ಜೇಬಿನಲ್ಲಿ ಈ ರೀತಿಯ ಇನ್ನೊಂದು ಸಣ್ಣ ಜೇಬಿರುತ್ತೆ. ಹಾಗೆ ಈ ರೀತಿ ಕಾಪರ್ ಬಟನ್ಸ್ ಕೂಡ ಇರ್ತವೆ. ಅವುಗಳ ಉಪಯೋಗವೇನು? ಮೊದಲಿಗೆ ಈ ಸಣ್ಣ ಪಾಕೆಟ್ನಿಂದ ಪ್ರಸ್ತುತ ಕಾಲದಲ್ಲಿ ಯಾವುದೇ ಉಪಯೋಗವಿಲ್ಲ. ಆದರೆ 1800ರ ಸಮಯದಲ್ಲಿ ಯಾವುದೇ ಫೋನ್ಸ್ ಅಥವಾ ಹ್ಯಾಂಡ್ ವಾಚಸ್ ನ ಇನ್ನೂ ಕಂಡುಹಿಡಿದಿದ್ದಿಲ್ಲ. ಇವಾಗಂದ್ರೆ ಫ್ಯಾಷನ್ಗೋಸ್ಕರ ಜನ ಜೀನ್ಸ್ ಪ್ಯಾಂಟ್ ನ ಹಾಕಿಕೊಳ್ತಾ ಇದ್ದಾರೆ. ಆದ್ರೆ ಆಗಿನ ಕಾಲದಲ್ಲಿ ಮೈನಿಂಗ್ಗೆ ಹೋಗುವವರು ಮಾತ್ರ ಹೆಚ್ಚಾಗಿ ಈ ಜೀನ್ಸ್ ನ ಹಾಕಿಕೊಳ್ತಾ ಇದ್ರು. ಅವರು ಟೈಮ್ ನ ನೋಡೋದಕ್ಕೆ ಈ ರೀತಿ ಪಾಕೆಟ್ ವಾಚಸ್ ನ ಬಳಸ್ತಾ ಇದ್ರು. ಈ ಪಾಕೆಟ್ ವಾಚಸ್ ನ ಇಟ್ಕೊಳ್ಳೋದಕ್ಕೇನೆ ಈ ಜೇಬ್ನ ಕಂಡು ಹಿಡಿದಿದ್ರು. ಆದ್ರೆ ಆ ಟ್ರೆಡಿಷನ್ ಮುಂದುವರಿಯುತ್ತಾ ಇವಾಗ್ಲೂ ಹಾಗೆ ಫಾಲೋ ಮಾಡ್ತಾ ಇದ್ದಾರೆ. ಹಾಗೆ ಈ ಕಾಪರ್ ಬಟನ್ ನ ಉಪಯೋಗ ಏನಂದ್ರೆ, ಮೈನಿಂಗ್ ಮಾಡುವ ಕೆಲಸಗಾರರ ಜೀನ್ಸ್ ಪ್ಯಾಂಟ್ ಹೆಚ್ಚು ದಿನಗಳವರೆಗೆ ಬಾಳಿಕೆ ಬರ್ತಾ ಇದ್ದಿಲ್ಲ. ಯಾಕೆಂದ್ರೆ ಅವರು ಮಾಡುವ ಕೆಲಸಕ್ಕೆ ಅವು ಬೇಗನೆ ಹರಿತಾ ಇದ್ವು. ಆದುದರಿಂದ ಜೀನ್ಸ್ ಕಂಪನಿಯವರು ಈ ರೀತಿಯ ಬಟನ್ಸ್ ನಿಂದ ಹೊಸ ಜೀನ್ಸ್ ನ ತೆಗೆದುಕೊಂಡು ಬರ್ತಾರೆ. ಇವು ಜೀನ್ಸ್ ನ ದೃಢವಾಗಿರುವಂತೆ ಕಾಪಾಡುವುದಷ್ಟೇ ಅಲ್ಲದೆ ಹೆಚ್ಚು ದಿನಗಳವರೆಗೆ ಬಾಳಿಕೆ ಬರುವಂತೆ ಕಾಪಾಡ್ತಾ ಇದ್ವು. ಫ್ಯಾಕ್ಟ್ ನಂಬರ್ 2, ಒಂದು ವೇಳೆ ನಮ್ಮನ್ನ ಅನಾಕೊಂಡ ನುಂಗಿದ್ರೆ ಏನಾಗುತ್ತೆ? ಖಂಡಿತವಾಗ್ಲೂ ನಾವು ಸಾಯ್ತೇವೆ, ಅದರಲ್ಲಿ ಯಾವುದೇ ಸಂದೇಹವಿಲ್ಲ. ಆದ್ರೆ ಒಬ್ಬ ಮನುಷ್ಯನನ್ನ ಅನಾಕೊಂಡ ನುಂಗಿದ ನಂತರ ನಮ್ಮ ದೇಹ ಅನಾಕೊಂಡ ಸ್ಟಮಕ್ ನಲ್ಲಿ ಯಾವ ರೀತಿ ಡೈಜೆಸ್ಟ್ ಆಗುತ್ತೆ ಗೊತ್ತಾ? ಮೊದಲು ಅನಾಕೊಂಡ ಮನುಷ್ಯನನ್ನಾಗಲಿ ಪ್ರಾಣಿಯನ್ನಾಗಲಿ ನುಂಗುವುದಕ್ಕೂ ಮೊದಲು ನಮ್ಮನ್ನ ಸುತ್ತಿಕೊಂಡು ನಮ್ಮ ಎಲುಬುಗಳನ್ನ ಮುರಿದು ಉಸಿರಾಡದಂತೆ ಸಾಯಿಸಿದ ನಂತರ ನಮ್ಮನ್ನ ನುಂಗುತ್ತೆ. ಹಾಗೆ ನಾವು ನಿಧಾನವಾಗಿ ಅನಾಕೊಂಡ ಸ್ಟಮಕ್ ನಲ್ಲಿ ಸೇರ್ತೇವೆ. ಇದರ ಸ್ಟಮಕ್ ನಲ್ಲಿ ಬಹಳ ಪವರ್ಫುಲ್ ಆಸಿಡ್ಸ್ ರಿಲೀಸ್ ಆಗ್ತವೆ. ಅದರಿಂದ ನಮ್ಮ ಸ್ಕಿನ್ ಪೂರ್ತಿಯಾಗಿ ಸುಟ್ಟು ಕರಗಿ ಹೋಗುತ್ತೆ. ನಂತರ ನಮ್ಮ ದೇಹ ನೆಕ್ಸ್ಟ್ ಸ್ಟೇಜ್ಗೆ ಮೂವ್ ಆಗುತ್ತೆ. ಇಲ್ಲಿ ಇನ್ನೂ ಪವರ್ಫುಲ್ ಆಗಿರುವ ಆಸಿಡ್ಸ್ ಇರುವುದರಿಂದ ಇದು ನಮ್ಮ ಮೂಳೆಗಳನ್ನ, ಕೂದಲುಗಳನ್ನ, ಉಗುರುಗಳನ್ನ ಸಹ ಕರಗಿಸುತ್ತೆ. ಉಳಿದ ವೇಸ್ಟೇಜ್ ಎಲ್ಲ ಶಿಟ್ ರೂಪದಲ್ಲಿ ಹೊರಗೆ ಬರುತ್ತೆ. ಈ ಪೂರ್ತಿ ಪ್ರೊಸೆಸ್ ನಡೆಯೋದಕ್ಕೆ ಕೆಲವು ವಾರಗಳ ಸಮಯವೇ ಬೇಕಾಗುತ್ತೆ. ಫ್ಯಾಕ್ಟ್ ನಂಬರ್ 3, ಕೆಲವು ಕೀಲಿ ಪತ್ತಗಳಿಗೆ ಕೆಳಗೆ ಈ ರೀತಿ ಒಂದು ಹೋಲ್ ಇರುತ್ತೆ. ಇದರಿಂದ ಉಪಯೋಗ ಏನಂದ್ರೆ, ಈ ರೀತಿ ಪತ್ತಗಳನ್ನ ಮುಖ್ಯವಾಗಿ ಔಟ್ಸೈಡ್ ಡೋರ್ಸ್ಗೆ ಯೂಸ್ ಮಾಡ್ತಾರೆ. ಸೊ ಇವು ಮಳೆಯಲ್ಲಿ ತೊಯ್ಯುತ್ತವೆ. ಆ ಸಂದರ್ಭದಲ್ಲಿ ಮಳೆ ನೀರು ಇವುಗಳಲ್ಲಿ ಇರದೆ ಈ ಹೋಲ್ ಮೂಲಕ ಹೊರಗೆ ಬರ್ತವೆ. ಇದರಿಂದ ಪತ್ತದ ಒಳಗಡೆ ಫ್ರೀಸ್ ಆಗದೆ ಇರುತ್ತೆ. ಅಂಡ್ ಇನ್ನೊಂದು ಪರ್ಪಸ್ ಕೂಡ ಇದೆ. ಒಂದು ವೇಳೆ ಪತ್ತದಲ್ಲಿ ನೀರು ಉಳಿದು ಬಿಟ್ಟರೆ ಅಥವಾ ಮಂಜಿನಿಂದ ಜಂಗು ಹಿಡಿದರೆ ಆ ಹೋಲ್ ಮೂಲಕ ಆಯಿಲ್ ಹಾಕಿ ಸ್ವಲ್ಪ ಲುಬ್ರಿಕೇಟ್ ಮಾಡಿ ಹಿಡಿದಿರುವ ಜಂಗನ್ನ ಹೋಗಲಾಡಿಸಬಹುದು. ಫ್ಯಾಕ್ಟ್ ನಂಬರ್ 4, ನೀವೀಗ ನೋಡುತ್ತಿರುವುದು ಅತಿ ಪುರಾತನವಾದ ಮ್ಯಾನ್ ಮೇಡ್ ಶೆಲ್ಟರ್. ಇದು ಉಕ್ರೇನ್ ದೇಶದಲ್ಲಿ ಹೊರಬಿದ್ದಿದೆ. ಇದು ಕ್ರಿಸ್ತಪೂರ್ವ 1200ರ ಮಧ್ಯಕಾಲಕ್ಕೆ ಸೇರಿದ್ದು ಎಂದು ಗುರುತಿಸಲಾಗಿದೆ. ಇದನ್ನ ಕಾರ್ಬನ್ ಡೇಟಿಂಗ್ ಮಾಡುವ ಮೂಲಕ ಗುರುತಿಸಲಾಗಿದೆ. ಇದನ್ನ ಸಾವಿರಾರು ಬೋನ್ಸ್ ಮತ್ತು ಮ್ಯಾಮೋತ್ ಎಲಿಫೆಂಟ್ಸ್ ಎಂದು ಕರೆಯುವ ಆನೆಗಳ ದಂತಗಳನ್ನು ಬಳಸಿಕೊಂಡು ನಿರ್ಮಿಸಿದ್ದಾರೆ. ಈ ಶೆಲ್ಟರ್ ಇಷ್ಟು ವರ್ಷಗಳಾದರೂ ಹಾಗೆ ಇರುವುದು ಎಲ್ಲರನ್ನ ಆಶ್ಚರ್ಯಕ್ಕೆ ಗುರಿ ಮಾಡಿದೆ. ಫ್ಯಾಕ್ಟ್ ನಂಬರ್ 5, ಮನುಷ್ಯನ ಕಣ್ಣಿಗೆ ಈ ಪ್ರಪಂಚ ಹೇಗೆ ಕಾಣಿಸುತ್ತೆ ನಮ್ಮೆಲ್ರಿಗೂ ಗೊತ್ತು. ಆದರೆ ಕೆಲವು ಪ್ರಾಣಿಗಳಿಗೆ ಈ ಪ್ರಪಂಚ ಹೇಗೆ ಕಾಣಿಸುತ್ತೆ ನೋಡೋಣ ಬನ್ನಿ. ನಂಬರ್ 1, ಹಾವು. ಮನುಷ್ಯನ ವಿಷನ್ಗೆ ಕಂಪೇರ್ ಮಾಡಿ ನೋಡಿದ್ರೆ ಹಾವಿನ ವಿಷನ್ ಈ ರೀತಿ ತುಂಬಾ ವಿಭಿನ್ನವಾಗಿರುತ್ತೆ. ಓಲ್ಡ್ ಸಿನಿಮಾಗಳಲ್ಲಿ ಫ್ಲಾಶ್ ಬ್ಯಾಕ್ ತೋರಿಸ್ತಾ ಇದ್ರಲ್ಲ, ಈ ರೀತಿ ಇರುತ್ತೆ. ನಂಬರ್ 2, ಪಾರಿವಾಳ. ಈ ಪಾರಿವಾಳಗಳ ವಿಷನ್ ತುಂಬಾ ಶಾರ್ಪ್ ಆಗಿರುತ್ತೆ. ನಮ್ಮ ಸಾಮಾನ್ಯ ಕಣ್ಣುಗಳಿಗೆ ಬಿಲ್ಡಿಂಗ್ ಮೇಲಿಂದ ನೋಡಿದ್ರೆ ರೋಡ್ಸ್ ಈ ರೀತಿ ಕಾಣಿಸ್ತವೆ. ಆದ್ರೆ ಪಾರಿವಾಳಗಳಿಗೆ ಈ ರೀತಿ ಮ್ಯಾಗ್ನಿಫೈಯರ್ ಗ್ಲಾಸ್ ರೀತಿ ರೋಡ್ ಮೇಲಿರುವ ಸಣ್ಣ ಸಣ್ಣ ಕ್ರ್ಯಾಕ್ಸ್ ನ ಸಹ ನೋಡಬಲ್ಲವು. Number 3, cat. ಬೆಕ್ಕುಗಳಿಗೆ ನಮ್ಮ ಹಾಗೆ ತುಂಬಾ ಕಲರ್ಸ್ ಕಾಣಿಸ್ತವೆ. ಆದ್ರೆ ರಾತ್ರಿ ಸಮಯದಲ್ಲಿ ನಮಗಿಂತ 6 ಟೈಮ್ಸ್ ಹೆಚ್ಚು ವಿಷನ್ ನಿಂದ ನೋಡಬಲ್ಲದು. Number 4, fly. ಸೊಳ್ಳೆಗೆ ಪ್ರಪಂಚವೆಲ್ಲ ಸ್ಲೋ ಮೋಷನ್ ಅಲ್ಲಿ ಕಾಣಿಸುತ್ತೆ. ಹಾಗೆ ಅಲ್ಟ್ರಾ ವೈಲೆಟ್ ಲೈಟ್ ನ ಸಹ ಇದು ನೋಡಬಲ್ಲದು. ನಂಬರ್ 5, ಜೇನುಹುಳುಗಳಿಗೆ ರೆಡ್ ಕಲರ್ ಕಾಣಿಸುವುದಿಲ್ಲ. ಇವುಗಳಿಗೆ ರೆಡ್ ಕಲರ್ ಬದಲಾಗಿ ಅದರ ಪ್ಲೇಸ್ ನಲ್ಲಿ ಬ್ಲೂ ಕಲರ್ ಕಾಣಿಸುತ್ತೆ. ನಮ್ಮ ಕಣ್ಣಿಗೆ ಕಾಣಿಸುವ ಈ ಪ್ರಪಂಚ ಬೇರೆ ಪ್ರಾಣಿಗಳ ಕಣ್ಣಿಗೆ ವಿಭಿನ್ನವಾಗಿ ಕಾಣಿಸುತ್ತೆ. ಎಷ್ಟು ಅಮೇಸಿಂಗ್ ಅಲ್ವಾ? ಫ್ಯಾಕ್ಟ್ ನಂಬರ್ 6, ಕೆಲವು ಶೂಸ್ಗಳಲ್ಲಿ ಈ ರೀತಿ ಹೋಲ್ಸ್ ಇರುವುದನ್ನ ನೋಡಿರ್ತೀರಾ. ಇವುಗಳಿಗೆ ಎರಡು ಉದ್ದೇಶಗಳಿವೆ. ಒಂದು, ಶೂಸ್ ಒಳಗೆ ವೆಂಟಿಲೇಷನ್ಗೋಸ್ಕರ. ಹೆಚ್ಚು ಸಮಯ ಶೂಸ್ ಹಾಕಿಕೊಂಡಾಗ ಒಳಗೆ ಕಾಲಿಗೆ ಸೆಕೆ ಆಗದಂತೆ ಇವು ಗಾಳಿಯನ್ನ ಕಳುಹಿಸುವುದಕ್ಕೆ ಉಪಯೋಗವಾಗುತ್ತವೆ. ಆದರೆ ಅವು ಸಾಕ್ಸ್ ಹಾಕಿಕೊಂಡಾಗ ಯೂಸ್ ಆಗುವುದಿಲ್ಲ. ಮತ್ತು ಎರಡನೇ ಪರ್ಪಸ್ ಏನಂದ್ರೆ ಲೇಸ್ ಕಟ್ಟಿಕೊಳ್ಳುವುದಕ್ಕೆ. ಈ ಶೂಸ್ ನ ರೆಗ್ಯುಲರ್ ವೇನಲ್ಲಿ ಅಲ್ಲದೆ ವಿಡಿಯೋದಲ್ಲಿ ತೋರಿಸಿದ ಹಾಗೆ ಕಟ್ಟಿಕೊಳ್ಳಬೇಕು. ಅದಕ್ಕೋಸ್ಕರ ಈ ಹೋಲ್ಸ್ ಇರ್ತವೆ. ಫ್ಯಾಕ್ಟ್ ನಂಬರ್ 7, ಫ್ರೆಂಡ್ಸ್, ನಾವು ಗಮನಿಸಿದ್ರೆ ಕೆಲವು ಕಾಯಿನ್ಸ್ಗೆ ಈ ವಿಧದಲ್ಲಿ ಲೈನ್ಸ್ ಇರ್ತವೆ. ಈ ರೀತಿ ಯಾಕಿರ್ತವೆ ಗೊತ್ತಾ? ಒಂದು ಕಾಲದಲ್ಲಿ ಕಾಯಿನ್ಸ್ ನ ಗೋಲ್ಡ್ ಅಥವಾ ಸಿಲ್ವರ್ ನಿಂದ ತಯಾರು ಮಾಡ್ತಾ ಇದ್ರು. ಆದ್ರೆ ಕೆಲವರು ಈ ಕಾಯಿನ್ಸ್ಗೆ ಇರುವ ಎಡ್ಜಸ್ ನ ಕರಗಿಸಿ ಪುಡಿ ಮಾಡಿ ಆ ಪುಡಿಯನ್ನ ಮಾರಿಕೊಳ್ತಾ ಇದ್ರು. ಇದರಿಂದ ಕಾಯಿನ್ ಸೈಜ್ ಕಡಿಮೆ ಆಗ್ತಾ ಇತ್ತು. ಅದಕ್ಕೋಸ್ಕರ ಈ ಕಾಯಿನ್ಸ್ಗೆ ಲೈನ್ ಇಡಲಾಗುತ್ತೆ. ಇದನ್ನ ರಿಡ್ಜಸ್ ಎಂದು ಕರೀತಾರೆ. ಈ ರೀತಿ ರಿಡ್ಜಸ್ ನ ಇಡೋದಕ್ಕೆ ರೀಡಿಂಗ್ ಎಂದು ಕರೀತಾರೆ. ಆದ್ರೆ ನಂತರ ಗೋಲ್ಡ್ ಅಥವಾ ಸಿಲ್ವರ್ ಕಾಯಿನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಬಂದಾಗುತ್ತೆ. ಆದ್ರೂ ಈ ಲೈನ್ಸ್ ಕೆಲವು ಕಾಯಿನ್ಸ್ ಮೇಲೆ ಈಗಲೂ ಕಂಡು ಬರ್ತವೆ. ಏಕೆಂದರೆ ಕಣ್ಣು ಕಾಣದವರಿಗೆ ಕಾಯಿನ್ಸ್ ಮಧ್ಯೆ ಇರುವ ಡಿಫರೆನ್ಸ್ ಗೊತ್ತಾಗೋದಕ್ಕೆ ಇವುಗಳನ್ನ ಇಡಲಾಗುತ್ತೆ. ಫ್ಯಾಕ್ಟ್ ನಂಬರ್ 8, ನಾವು ATMಗೆ ಹೋಗಿ ಕಾರ್ಡ್ನ ಇಟ್ಟು ಪಿನ್ ಒತ್ತಿದ ತಕ್ಷಣ ದುಡ್ಡು ಬರ್ತಾ ಇರಬೇಕಾದ್ರೆ ಮನಿ ಕೌಂಟಿಂಗ್ ಸೌಂಡ್ ಕೇಳಿಸುತ್ತೆ. ಈ ರೀತಿ ಆ ಸೌಂಡ್ ಕೇಳಿದ ತಕ್ಷಣ ಅಬ್ಬಾ ದುಡ್ಡು ಬರ್ತಾ ಇದ್ದಾವೆ ಅನ್ನೋ ತೃಪ್ತಿ ಸಿಗುತ್ತೆ. ಆದ್ರೆ ಇಲ್ಲಿ ರಿಯಾಲಿಟಿ ಏನಂದ್ರೆ ಒಳಗಿರುವ ಸಣ್ಣ ಸ್ಪೀಕರ್ ನಿಂದ ಬರುವ ಆರ್ಟಿಫಿಷಿಯಲ್ ಸೌಂಡ್ ಅದು. ದುಡ್ಡು ಬರ್ತಾ ಇದ್ದಾವೆ ಎಂದು ನಮಗೆ ತೃಪ್ತಿ ಸಿಗೋದಕ್ಕೆ ಆ ಆರ್ಟಿಫಿಷಿಯಲ್ ಸೌಂಡ್ ನ ಇಟ್ಟಿರ್ತಾರೆ. ಇಷ್ಟು ದಿನ ನೀವು ನಿಜ ಅನ್ಕೊಂಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ.
ಫ್ಯಾಕ್ಟ್ ನಂಬರ್ 9, ಕೆಲವು ಪೇಸ್ಟ್ನ ಕ್ಯಾಪ್ ಮೇಲೆ ಅಂದ್ರೆ ಮುಚ್ಚಳಗಳ ಮೇಲೆ ಈ ರೀತಿ ಚೂಪಾದ ಒಂದು ಮಾರ್ಕರ್ ಇರುತ್ತೆ. ಅದು ಡಿಸೈನ್ಗೋಸ್ಕರ ಅಂದುಕೊಳ್ತಾರೆ ತುಂಬಾ ಜನ. ಆದ್ರೆ ಅದಕ್ಕೆ ಒಂದು ಪರ್ಪಸ್ ಇದೆ. ಸಾಮಾನ್ಯವಾಗಿ ನೀವು ಗಮನಿಸಿದ್ರೆ ಕೆಲವು ಬ್ರಾಂಡೆಡ್ ಕಂಪನಿಯ ಪೇಸ್ಟ್ಗಳಿಗೆ ಪೇಸ್ಟ್ ಲೀಕ್ ಆಗದ ಹಾಗೆ ಮತ್ತು ಪೇಸ್ಟ್ ಹಾಳಾಗದೆ ಇರೋದಕ್ಕೆ ಒಂದು ಸೀಲ್ ಹಾಕಲಾಗಿರುತ್ತೆ. ಈ ಸೀಲ್ ಬ್ರೇಕ್ ಮಾಡೋದಕ್ಕೆ ಇದನ್ನ ಉಪಯೋಗಿಸಲಾಗುತ್ತೆ. ಆದ್ರೆ ನಮ್ಮ ದೇಶದಲ್ಲಿ ಎಷ್ಟು ಜನ ಇದನ್ನ ಬಳಸ್ತಾರೆ? ಎಲ್ಲರೂ ಬಳಸೋದು ಸ್ಪೂನ್ ಅಥವಾ ಚಾಕುನೇ ಅಲ್ವಾ? ನಿಮ್ಮಲ್ಲಿ ಎಷ್ಟು ಜನ ಸ್ಪೂನ್ ಮತ್ತು ಚಾಕುನ ಬಳಸ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ಫ್ಯಾಕ್ಟ್ ನಂಬರ್ 10, ತುಂಬಾ ರೀತಿಯ ಶೂಸ್ಗೆ ಹಿಂಭಾಗದಲ್ಲಿ ಈ ರೀತಿ ಲೂಪ್ ರೀತಿ ಒಂದಿರುತ್ತೆ. ಇದು ಶೂಸ್ ಲುಕ್ ನ ಹಾಳು ಮಾಡುತ್ತೆ. ಇಷ್ಟಕ್ಕೂ ಏನಿದು ಅಂದುಕೊಂಡಿರ್ತಾರೆ ತುಂಬಾ ಜನ. ಆಕ್ಚುಲಿ ಇದರಿಂದ ತುಂಬಾ ಉಪಯೋಗಗಳಿದ್ದಾವೆ. ಆದ್ರೆ ಮೇನ್ ಇಂಪಾರ್ಟೆಂಟ್ ಏನಂದ್ರೆ ನಾವು ಶೂಸ್ ನ ಹಾಕಿಕೊಳ್ಳುವಾಗ ಒಮ್ಮೊಮ್ಮೆ ಕಾಲು ಅದರೊಳಕ್ಕೆ ಹೋಗೋದಿಲ್ಲ. ಬ್ಯಾಕ್ ಸೈಡ್ ಬೆರಳಿಟ್ಟು ಎಳಿಬೇಕಂದ್ರೆ ಬೆರಳು ಕೂಡ ಹಿಡಿಯೋದಿಲ್ಲ. ಆ ಸಮಯದಲ್ಲಿ ಈ ಲೂಪ್ ನಲ್ಲಿ ಬೆರಳಿಟ್ಟು ಶೂಸ್ ನ ಹಿಂದಕ್ಕೆ ಎಳೆಯುತ್ತಾ ಶೂಸ್ ಒಳಗೆ ಈಸಿಯಾಗಿ ಕಾಲಿಡಬಹುದು. ಇನ್ನು ಶೂಸ್ ಹಸಿಯಾದಾಗ ಬಿಸಿಲಲ್ಲಿ ಆರಿಡಲು ಇದು ಕೆಲಸಕ್ಕೆ ಬರುತ್ತೆ. ಇದು ಫ್ರೆಂಡ್ಸ್ ಈ ದಿನದ ವಿಡಿಯೋ. ಫ್ರೆಂಡ್ಸ್, ಈ ವಿಡಿಯೋದಿಂದ ಅಟ್ಲೀಸ್ಟ್ 1% ನಾಲೆಜ್ ಆದ್ರೂ ಸಿಕ್ಕಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆವರೆಗೂ ನೋಡಿದ್ದಕ್ಕೆ thanks for watching.